ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Kannadiga Basavaraju. ಈ ದೃಶ್ಯಾವಳಿಯಲ್ಲಿ ಈಗ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರುವಂಥ ಸ್ಥಳ ಅಂತಂದರೆ sakrebailu. ಇದು ಕರ್ನಾಟಕದ ಅತಿ ದೊಡ್ಡ ಆನೆಗಳ ಶಿಬಿರ ಅಂತ ಖ್ಯಾತಿ ಪಡ್ಕೊಂಡಿದೆ. ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಹೋಗುವಂಥ ದಾರಿಯಲ್ಲಿ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಈ ಸ್ಥಳ ನಮಗೆ ಸಿಗುತ್ತೆ. ಗಾಜನೂರು ಜಲಾಶಯದ ಬಳಿ ತುಂಗಾ ನದಿಯ ತೀರದಲ್ಲಿ ಈ ಆನೆಗಳ ಶಿಬಿರವನ್ನು ನಾವು ನೋಡಬಹುದು. ಕುಟುಂಬದ ಎಲ್ಲ ಸದಸ್ಯರು ಸೇರಿ ನೋಡಬಹುದಾದಂಥ ಪ್ರಕೃತಿಯ ರಮಣೀಯ ಸ್ಥಳ ಇದಾಗಿದೆ. ಐವತ್ತು ರು ಟಿಕೆಟ್ಗಳನ್ನು ಪಡ್ಕೊಂಡು ನಾವು ಒಳಗೆ ಬಂದ ತಕ್ಷಣ ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ಆನೆಗಳನ್ನು ಒಂದೇ ಸ್ಥಳದಲ್ಲಿ ನೋಡ್ಬೋದು ನಾವು. ನೀವು ಸಹ ಇಲ್ಲಿ ಆನೆಗಳಿಗೆ ಸ್ನಾನ ಮಾಡಿಸೋದಕ್ಕೆ, ಆನೆ ಸವಾರಿ ಮಾಡೋದಕ್ಕೆ ಅವಕಾಶ ಇದೆ. ನೀವು ಆನೆಗಳನ್ನು ಸ್ನಾನ ಮಾಡಿಸ್ಬೇಕಾದ್ರೆ ಅಥವಾ ತುಂಗಾ ನದಿಯಲ್ಲಿ ಆನೆಗಳು ಆಟ ಆಡೋದನ್ನು ನೋಡಬೇಕು ಅಂತಂದರೆ ಬೆಳಗ್ಗೆ ಎಂಟು ಗಂಟೆ ಒಳಗಾಗಿ ನೀವು ಇಲ್ಲಿರಬೇಕಾಗುತ್ತೆ. ಮರಿ ಆನೆಗಳ ತುಂಟಾಟವನ್ನು ಇಲ್ಲಿ ನೋಡೋದು ಬಹಳ ಚೆಂದ. ಧನ್ಯವಾದಗಳು. ನನ್ನ ಮುಂದಿನ ದೃಶ್ಯಾವಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ನಲ್ಲಿ ನನ್ನ ಫಾಲೋ ಮಾಡ್ತಾಯಿರಿ.